ಗೋಮುಖಾಸನ. ಗೋಮುಖಾಸನ ಯಾವ ರೀತಿ ಮಾಡಬೇಕು ಮತ್ತು ಅದರ ಪ್ರಯೋಜನವನ್ನು ನಿಮಗೆ ತಿಳಿಸಿಕೊಡ್ತೀನಿ. ಆ ವಿಡಿಯೋನ ಕೊನೆ ತನಕ ನೋಡಿ. ಮೊದಲನೇದಾಗಿ ಈ ಎಡಗಾಲವನ್ನು ಈ ರೀತಿ ಮಡಚ್ಕೊಳ್ಬೇಕು. ಅದಾದ ಮೇಲೆ ಬಲಗಾಲವನ್ನು ಅದರ ಮೇಲೆ ಈ ರೀತಿ ತೆಗೆದುಕೊಳ್ಬೇಕು. ಅದಾದ ಮೇಲೆ ಈ ಎಡಗೈಯನ್ನು ಕೆಳಗಡೆ, ಬಲಗೈಯನ್ನು ಇದೆ ಹೀಗೆ ಮೇಲ್ಗಡೆ ಉಸಿರನ್ನು ತೆಗೆದುಕೊಳ್ತಾ ಹಿಂಗೆ ಮೇಲ್ಗಡೆ ಹೋಗ್ಬೇಕು. ಉಸಿರನ್ನು ತೆಗೆದುಕೊಳ್ತಾ ಮೇಲ್ಗಡೆ ಹೋದು, ಉಸಿರನ್ನು ಬಿಡ್ತಾ ಹಿಂದ್ಗಡೆ ಈ ರೀತಿ ಲಾಕ್ ಮಾಡಬೇಕು. ಉಸಿರನ್ನು ಸಂಪೂರ್ಣ ಹೊರಗಡೆ ಹಾಕಿ ಈ ರೀತಿ ಲಾಕ್ ಮಾಡಬೇಕು. 15 ಸೆಕೆಂಡ್ಗಳ ಕಾಲ ಈ ರೀತಿ ನಿಲ್ಲಬೇಕು. ಈ ರೀತಿ ಲಾಕ್ ಮಾಡದೇ ಇದ್ರೂ ಕೂಡ ಅದ್ರ ಸಮೀಪ ಹೋಗಕ್ಕಾದ್ರೂ ನೀವು ಪ್ರಯತ್ನ ಮಾಡಬೇಕು. ಉಸಿರನ್ನು ತೆಗೆದುಕೊಳ್ತಾ ಕೈಯನ್ನು ಮ್ಯಾಗೆ ಎಬ್ಬಿಸ್ಬೇಕು. ಉಸಿರನ್ನು ಬಿಡ್ತಾ ಹೀಗೆ ಕೆಳಗಡೆ ಹಚ್ಬೇಕು. ಇದಾದ ಮೇಲೆ ಇದರ ವಿರುದ್ಧ ದಿಕ್ಕಿನಲ್ಲಿ ಅಂದರೆ ಬಲಕಾಲವನ್ನು ಕೆಳಗಡೆ ಹಾಕಿ ಎಡಗಾಲವನ್ನು ಮೇಲೆ ಕಡೆ ಹಾಕಿ ಈ ರೀತಿ ಕೂತ್ಕೊಳ್ಬೇಕು. ಇದಾದ ಮೇಲೆ ಬಲಗೈಯನ್ನ ಹಿಂದ್ಗಡೆ ಹಿಂದ್ಗಡೆ ಎಡಗಡೆ ಉಸಿರನ್ನು ತೆಗೆದುಕೊಳ್ತಾ ಮ್ಯಾಗಡೆ ತಗೋಬೇಕು. ಆದಷ್ಟು ಮ್ಯಾಗ ಎತ್ತಕ್ಕೆ ಪ್ರಯತ್ನ ಮಾಡಬೇಕು. ಅದಾದ ಉಸಿರನ್ನು ಬಿಡ್ತಾ ಹಿಂದ್ಗಡೆ ಲಾಕ್ ಮಾಡಬೇಕು. ಈ ಆಸನವನ್ನು 15 ಸೆಕೆಂಡ್ಗಳ ಕಾಲ ಇದೇ ಆಸನದಲ್ಲಿ ಇರಬೇಕು.
5 ಸೆಕೆಂಡ್ಗಳಾದ್ಮೇಲೆ ಉಸಿರನ್ನು ತೆಗೆದುಕೊಳ್ತಾ ಕೈ ಮೇಲೆ ಬಿಡ್ಬೇಕು, ಉಸಿರನ್ನು ಬಿಡ್ತಾ ಕೆಳಗಡೆ. ಈ ಆಸನವನ್ನ 5 ಬಾರಿ ಪ್ರಾಕ್ಟೀಸ್ ಮಾಡಬೇಕು. 5ರಿಂದ 6 ಬಾರಿ, ಒಂದು ಎಡಗಡೆ ಒಂದು 3 ಬಾರಿ, ಒಂದು ಬಲಗಡೆ ಒಂದು 3 ಬಾರಿ ಈ ರೀತಿ ಮಾಡೋದ್ರಿಂದ ಇದರ ಪ್ರಯೋಜನ ಕುತ್ತಿಗೆಯಲ್ಲಿ ಇರತಕ್ಕಂಥ ಸಮಸ್ಯೆ ಅಂದ್ರೆ ಈ ಮುಂಡಿ ಏನಾದರೂ ನುಸ್ತಿದ್ರ, ನೆಕ್ ಪೇನ್ ಇದ್ರೆ ರಿಲೀಫ್ ಆಗುವಂತ ಈ ಆಸನ ಈ ಗೋಮುಖಾಸನದಿಂದ ಬರುತ್ತದೆ. ಈ ಯೋಗಾಸನ ವಿಡಿಯೋ ನೋಡಿದ್ದಕ್ಕೆ ವೀಕ್ಷಕರಿಗೆ ಧನ್ಯವಾದಗಳು.
ಯೋಗ, ಧಾರ್ಮಿಕ, ಆಧ್ಯಾತ್ಮಿಕ ವಿಡಿಯೋಗಳಿಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ.